ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಟೋಂಕ್ ಬಂದರು ಯೋಜನೆಯಿಂದ ಮೀನುಗಾರರು ಬೀದಿ ಪಾಲಾಗಿರುವ ಬಗ್ಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಮಾನ್ಯ ಸಭಾಪತಿಗಳೇ, ನಿಮಗೆ ಧನ್ಯವಾದಗಳು.
ಇಲ್ಲ ಅವ್ರದ್ದು ಕೂಡು
ಕಳೆದ ಚುನಾವಣೆಯ ಮೊದಲು ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಕಾಸರಕೋಡ್ ಟೋಂಕ್ ಪ್ರದೇಶಕ್ಕೆ ಭೇಟಿ ನೀಡಿ ಮೀನುಗಾರರ ಸಮಸ್ಯೆಯನ್ನು ಖುದ್ದಾಗಿ ಅರಿತು ಸ್ಪಂದಿಸಿರುವುದು ಅವ ಅವರ ಸಂಘಟನಾ ಶಕ್ತಿಗೆ ಎಂಥದ್ದು ಎಂಬುದು ಗೋಚರಿಸುತ್ತದೆ.
ನಾವು ತಗೊಂಡೋಗ್ತಾರೆ.
ಸಮಾಜದ ಕಟ್ಟ ಕಡೆಯ ತುಳಿತಕ್ಕೆ ಒಳಗಾದವರನ್ನು ಸಹ ಅವರು ಸಂಪರ್ಕಿಸಿ ಶಕ್ತಿ ತುಂಬಿದ್ದಾರೆ. ಅಲ್ಲಿ ವಾಣಿಜ್ಯ ಬಂದರು ವಿರೋಧ ಹೋರಾಟಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಮೀನುಗಾರರಿಗೆ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಂದರು ಯೋಜನೆ ಕೈ ಬಿಡುವುದಾಗಿ ಭರವಸೆ ನೀಡಿದ್ದರು. ಈಗ ಅಲ್ಲಿಯ ಪರಿಸ್ಥಿತಿ ಹದಗೆಟ್ಟಿದೆ. ಉತ್ತರ ಕರ್ನಾಟಕ ಕರಾವಳಿ ಖಾಸಗಿಯವರಿಗೆ ಮಾರಾಟವಾಗಿದೆ. ನೂರಾರು ವರ್ಷದಿಂದ ಕರಾವಳಿ ತೀರದಲ್ಲಿ ವಾಸವಾಗಿದ್ದ ಮೀನುಗಾರರನ್ನು ಒಕ್ಕಲೆಬ್ಬಿಸುತ್ತಿದ್ದಾರೆ. ಇದರಿಂದ ಕರಾವಳಿಯ ಮೀನುಗಾರರು ಬೀದಿ ಪಾಲಾಗಿದ್ದಾರೆ. ಉತ್ತರ ಕನ್ನಡದ ಕಾಸರಗೋಡಿನ ಟೋಂಕ್ ಬಂದರು ನಿರ್ಮಾಣವನ್ನು ಅಲ್ಲಿಯ ಮೀನುಗಾರರು ವಿರೋಧಿಸುತ್ತಿದ್ದು, ಅಲ್ಲಿ ಭಾರೀ ಪ್ರತಿಭಟನೆ ನಡೆಯುತ್ತಿದೆ. ಪೊಲೀಸರು ಪ್ರತಿಭಟನಾಕಾರರ ಮೇಲೆ ಸತ್ಯಕ್ಕೆ ದೂರವಾದ ಕಲಂ ಅಡಿಯಲ್ಲಿ ಕೇಸು ದಾಖಲು ಮಾಡಿ ಅವರು ಬಂಧಿಸಿದ್ದಾರೆ. ಅಲ್ಲಿಯ ಮೀನುಗಾರರಿಗೆ ರಕ್ಷಣೆಗೆ ಮೀನುಗಾರಿಕೆ ಸಚಿವರು ಬರಬೇಕಾಗಿದೆ. ಮೀನುಗಾರರ ಕಳೆದ ನೂರಾರು ವರ್ಷಗಳಿಂದ ಮೀನುಗಾರಿಕೆಯೇ ತಮ್ಮ ಕಸಬನ್ನಾಗಿ ಮಾಡಿಕೊಂಡು ಜೀವನ ಸಾಗಿಸಿಕೊಂಡು ಬರುತ್ತಿದ್ದು, ಬಂದರು ಕಾರ್ಯದಲ್ಲಿ ಹೆಸರಿನ ಹೆಸರಿನಲ್ಲಿ ಕರಾವಳಿ ಪ್ರದೇಶದಲ್ಲಿ ಮೀನುಗಾರರನ್ನು ಒಕ್ಕಲೆಬ್ಬಿಸು ಒಕ್ಕಲೆಬ್ಬಿಸುವುದರಿಂದ ಅವರು ನಂಬಿಕೊಂಡು ಬಂದಿರುವ ಮೀನುಗಾರಿಕೆ ಉದ್ಯೋಗ ಕಳೆದುಕೊಳ್ಳುವುದಲ್ಲದೆ ಅವರು ಮನೆ ಮಠ ಉದ್ಯೋಗ ಕಳೆದುಕೊಳ್ಳುವ ನಿರಾಶ್ರಿತರಾಗುತ್ತಾರೆ. ಮೀನುಗಾರರ ಬದುಕು ತ್ರಿಶಂಕು ಸ್ಥಿತಿಗೆ ಬರುತ್ತದೆ. ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಬೇಕು, ಮೀನುಗಾರರ ನೆರವಿಗೆ ಬರಬೇಕಾಗಿದೆ. ಈ ಗಂಭೀರ ವಿಚಾರದಲ್ಲಿ ಬಂದಿರುವ ಪ್ರತಿಕ ಪತ್ರಿಕಾ ಹೇಳಿಕೆಗಳನ್ನು ಸಹ ಇದರ ಇದರೊಂದಿಗೆ ಲಗತ್ತಿಸಲಾಗಿದೆ. ಈ ಕೂಡಲೇ ಬಂದರು ಕಾರ್ಯ ಸ್ಥಗಿತಗೊಳಿಸಬೇಕು ಮತ್ತು ಮೀನುಗಾರರ ರಕ್ಷಣೆಗೆ ಸರ್ಕಾರ ಬರಬೇಕೆಂದು ಮಾನ್ಯ ಮೀನುಗಾರಿಕೆ ಸಚಿವರಿಗೆ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಆಗ್ರಹಿಸುತ್ತೇನೆ.
ಸಭಾಪತಿಗಳ ಸಂಬಂಧಪಟ್ಟಿರೋ ಸಚಿವರಿಂದ ಉತ್ತರ ಒದಗಿಸಲಾಗುವುದು.
ಗೋವಿಂದರಾಜು.